Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ಸ್ಪೆಕ್ಟರ್ ಬಂದ ತಕ್ಷಣವೇ ಶಶಿ ಇದ್ದವರು, ಸರ್ ಏನಾಯಿತು, ಇದೆಲ್ಲ ಹೇಗಾಯಿತು ಅಂತ ಹೇಳಿ ಕೇಳ್ತಾರೆ. ಆಗ ಇಲ್ಲೇನಾದರೂ ಪ್ರಾಬ್ಲಮ್ ಆಗಿದೆಯಾ, ಆ ಹುಡುಗಿ ತುಂಬ ಓವರ್ ಸ್ಪೀಡಾಗಿ ಹೋಗಿ ಆಕ್ಸಿಡೆಂಟ್ ಆಗಿದೆ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಹೇಳಿ ಕೇಳ್ತಾರೆ. ಪ್ರಾಬ್ಲಮ್ಮಾ? ಪ್ರಾಬ್ಲಮ್ ಎಲ್ಲ ಏನೂ ಇಲ್ಲ ಸರ್, ಅವಳು ಮದುವೆ ಆಗಬೇಕಾಗಿರೋ ಹುಡುಗಿ, ಮಂಟಪದಲ್ಲಿ ಮದುವೆ ಇಷ್ಟೊತ್ತಿಗೆ ಮುಗ್ದೋಗ್ತಾ ಇತ್ತು, ಅಂಥವಳು ಈ ರೀತಿ ಮಾಡ್ಕೊಂಡಿದ್ದಾಳೆ ಅಂದರೆ ಏನೋ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ವಿವೇಕ್ ಕೂಡ ಮಾತಾಡ್ಕೊಳ್ತಾ ಇರ್ತಾನೆ. ಆದರೆ ಇವನು ರೇಗಾಡೋದಕ್ಕೆ ಶುರು ಮಾಡ್ತಾನೆ. ಮದುವೆ ಆಗಬೇಕಾಗಿರೋ ಹುಡುಗಿ ಯಾಕ್ರಿ ಇಷ್ಟೊಂದು ಓವರ್ ಸ್ಪೀಡಾಗಿ ಹೋಗಿ ಆಕ್ಸಿಡೆಂಟ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಈ ಕಡೆ ಪೊಲೀಸ್ನವ್ರು ಕೂಡ ರೇಗಾಡ್ತಾ ಇರ್ತಾರೆ. ಆಗ ಸಮಾಧಾನ ಮಾಡ್ಕೊಳ್ಳಿ ಸರ್, ಬನ್ನಿ ಸರ್ ಇಲ್ಲಿ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಸೈಡಿಗೆ ಕರ್ಕೊಂಡೋಗಿ ಏನೋ ಮಾತಾಡ್ತಾನೆ. ಆಗ ಸೀಕ್ರೆಟಾಗಿ ಮಾತಾಡಿರ್ತಾನೆ. ಹೌದು, ನಿಮ್ಮ ಸ್ಕೂಲು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನ್ನ ಮಗನೂ ಕೂಡ ಅಲ್ಲೇ ಓದ್ತಾ ಇದ್ದಾನೆ, ನಿಮ್ಮ ಸ್ಕೂಲ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನಿವಾಗ ನಾನು ಮಾಡಬೇಕಾಗಿರೋ ಕೆಲಸ ನಾನು ಮಾಡಲೇಬೇಕು ಅಲ್ವಾ, ಅದಕ್ಕೋಸ್ಕರ ಆ ಪೇಷಂಟ್ಗೆ ಪ್ರಜ್ಞೆ ಬಂದಮೇಲೆ ಹೇಳಿ ನಾನು ಬಂದು ಆ ಪೇಷಂಟ್ನ ನಾನು ಮಾತಾಡಿಸ್ಬೇಕು ಅಂತ ಹೇಳ್ತಾನೆ. ಪೊಲೀಸ್ ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆಯಿಂದ ಕಾವೇರಿ ಅಗಸ್ತ್ಯ ಹತ್ರ ಬಂದುಬಿಟ್ಟು ವೃಂದ ಅವರಿಗೆ ಈ ರೀತಿ ಆಗೋದಕ್ಕೆ ನಾನೇ ಕಾರಣ ಸರ್ ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತಿದ್ದೀರಾ ಕಾವೇರಿ, ನೀವು ಕಾರಣನ ಏಕೆ ಅಂತ ಹೇಳಿ ಕೇಳಿದಾಗ, ನಾನು ರೂಮಲ್ಲಿದ್ದೆ, ಅದು ವೃಂದ ಅವರು ರೂಮಿಗೆ ಬಂದಿದ್ದರು, ರೂಮಿಗೆ ಬಂದಾಗ ಏನೆಲ್ಲ ಆಯಿತು ಅನ್ನೋದನ್ನು ಹೇಳ್ತಾಳೆ. ಹಾಗೆಯೇ ವೃಂದ ಕಾವೇರಿಗೆ ಹೊಡೆದಿದ್ದು, ಆ ತಾಳಿನ ನೋಡಿದ್ದು, ಈ ತಾಳಿನ ಕಟ್ಟಿದ್ದು ಯಾರೇ ಅಗಸ್ತ್ಯನ ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ಕೇಳಿದ್ದು. ಅಷ್ಟರಲ್ಲೇ ಅವಳಿಗೆ ಫೋನಿಗೆ ಇವ್ರ ಮದುವೆ ಆಗಿರೋ ಫೋಟೋಸ್ಗಳು ಬಂದಿದ್ದು, ಅದನ್ನು ನೋಡಿಬಿಟ್ಟು ಏನೇ ಇದೆಲ್ಲ ಏನೇ ಅಂತ ಹೇಳಿ ತುಂಬಾ ಜೋರು ಮಾಡಿ ಕೇಳಿರ್ತಾಳೆ. ಅದನ್ನೆಲ್ಲನೂ ಕೂಡ ಈಗೆಲ್ಲ ಆಯಿತು ಸರ್, ನಾನಾಗ ಎಲ್ಲ ಸತ್ಯನೂ ಕೂಡ ಒಪ್ಕೋಬೇಕಾಗಿತ್ತು, ನಾನು ಹೇಳಿದ್ದಕ್ಕೇ ನನಗೆ ಬೇರೆ ಆಪ್ಷನ್ಸ್ ಇರಲಿಲ್ಲ, ನಾನು ಎಲ್ಲ ಸತ್ಯನೂ ಬಾಯಿ ಬಿಟ್ಬಿಟ್ಟೆ, ಸತ್ಯ ಗೊತ್ತಾಗಿದ್ದಕ್ಕೇ ಅವರು ಕಾರ್ ತಗೊಂಡು ಆಚೆ ಹೋಗಿದ್ದು ಅಂತ ನನಗೆ ಅನ್ನಿಸ್ತಿದೆ, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ಬಿಟ್ಟು ಕಾವೇರಿ ಹೇಳ್ತಾ ಇರ್ತಾಳೆ. ಆಗ ಅಗಸ್ತ್ಯ ಇದ್ದವನು, ಇಲ್ಲ ಕಾವೇರಿ, ಇದೆಲ್ಲ ನಿನ್ನಿಂದ ಆಗಿಲ್ಲ, ನೀನು ಯಾಕೆ ಇದಕ್ಕೆ ನಾನೇ ಹೊಣೆ ಅಂತ ಅಂದ್ಕೊಳ್ತಿದ್ಯಾ, ನೀನು ನೆಪ ಆಗಿದೆಯಾ ಅಷ್ಟೇ, ನೀನು ಸತ್ಯ ಹೇಳಿಲ್ಲ ಅಂದಿದ್ರೆ ಏನಂತೆ, ನಾನು ಸತ್ಯನ ಹೇಳ್ತಾ ಇದ್ದೆ, ಸಿಚುವೇಶನ್ನು ನಿನ್ನ ಬಾಯಲ್ಲಿ ಸತ್ಯ ಬಿಡಿಸೋ ಹಾಗೆ ಆಗಿದೆ ಅಷ್ಟೇ, ಇದಕ್ಕೆ ನೀನು ಕಾರಣ ಅಲ್ಲ, ನಾನು ಏನೇ ಆದರೂ ಕೂಡ ನಿನ್ನ ಜೊತೆಗಿರ್ತೀನಿ, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಏನೇ ಆದರೂ ಇಬ್ಬರು ಕೂಡ ನಿಂತ್ಕೊಂಡು ಫೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಕಾವೇರಿಗೆ ಮಾತು ಕೊಡ್ತಾ ಇರ್ತಾನೆ. ಇದನ್ನೆಲ್ಲಾನು ಕೂಡ ಅನಿಕಾ ಕೇಳಿಸ್ಕೊಳ್ತಾಳೆ. ಅನಿಕಾ ಕೇಳಿಸ್ಕೊಂಡಿದ್ದನ್ನು ನೋಡಿದಂತಹ ಕಾವೇರಿ ಅಗಸ್ತ್ಯ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಏನೇ ಇದಕ್ಕೆಲ್ಲ ಕಾರಣ ನೀನಾ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕಣೆ ಅಂತ ಹೇಳ್ಬಿಟ್ಟು ಹೊಡೆಯೋದಿಕ್ಕೆ ಅಂತ ಹೇಳಿ ಕೈ ಎತ್ತುತ್ತಾಳೆ ಅನಿಕಾ. ಆಗ ಅಗಸ್ತ್ಯ ಇದ್ದವನು ಅಕ್ಕನ ಕೈನ ಹಿಡ್ಕೊಳ್ತಾರೆ. ಏನು ಅಗಸ್ತ್ಯ, ಏನು ಮಾಡ್ತಾ ಇದೀಯ ನೀನು? ಇಷ್ಟಕ್ಕೆಲ್ಲ ಕಾರಣ ನೀವು ನೀವು ಅನ್ನೋದು ಗೊತ್ತಿದ್ದು ಕೂಡ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಸಣ್ಣ ಇದು ಕಾಡ್ತಾ ಇಲ್ಲ ಅಲ್ವಾ? ವೃಂದನ ಮದುವೆ ಆಗಿ ಇಷ್ಟೊತ್ತಿಗೆ ಚೆನ್ನಾಗಿರ್ಬೇಕಿತ್ತು, ಇವಳು ನಿನ್ನ ಲೈಫಲ್ಲಿ ಬಂದಿದ್ದಕ್ಕೇ ಇಷ್ಟೆಲ್ಲ ಆಗಿದ್ದು. ನಾನು ಮಾತ್ರ ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡೋದಿಲ್ಲ, ವೃಂದನಿಗೆ ಹುಷಾರಾಗಿಲ್ಲ ಅಂದರೆ ನಾನು ಸುಮ್ಮನೆ ಬಿಡೋದಿಲ್ಲ, ನಾನು ನಿನ್ನ ಅಕ್ಕ ಅನ್ನೋದನ್ನು ಕೂಡ ಮರಿಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ ಅನಿಕಾ. ಇನ್ನೊಂದು ಕಡೆ ಡಾಕ್ಟರ್ ಆಚೆ ಬರ್ತಾರೆ. ಆಚೆ ಬಂದ ತಕ್ಷಣವೇ ವಿವೇಕ್ ಇದ್ದವರು, ಡಾಕ್ಟರ್ ಏನಾಯಿತು ಏನಾಯಿತು ವಿಗೆ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಅವ್ರಿಗೆ ತಲೆಗೆ ತುಂಬಾ ಏಟ್ ಬಿದ್ದಿರೋದ್ರಿಂದ ತುಂಬಾ ಕಂಡೀಷನ್ ಆಗಿದ್ದಾರೆ. ಇನ್ನು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರಿಗೆ ಪ್ರಜ್ಞೆ ಬಂದಿಲ್ಲ ಅಂತಂದರೆ ನಾವು ಯಾವುದನ್ನು ಸಹ ಹೇಳೋದಕ್ಕಾಗೋದಿಲ್ಲ, ಅವ್ರ ಜೀವಕ್ಕೆ ಅಪಾಯ ಇದೆ ಅನ್ನೋ ಮಾತನ್ನು ಡಾಕ್ಟರ್ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ವಿವೇಕಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನಾನು ನನ್ನ ತಂಗಿನ ಇವಾಗಲೇ ನೋಡಬೇಕು, ಮಾತಾಡಿಸ್ಬೇಕು, ನನ್ನ ಜೀವ ಇಲ್ಲೇ ಹೋದಂಗೆ ಆಗ್ತಿದೆ, ನನ್ನ ತಂಗಿನ ನಾನು ಮಾತಾಡಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇರ್ತಾರೆ. ಸರಿ, ಅವಳಿಗೆ ಪೇಷಂಟ್ಗೆ ತೊಂದರೆ ಆಗಬಾರ್ದು, ಯಾರಾದರೂ ಒಬ್ಬರು ಮಾತ್ರ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಬರಬೇಕು ಅಂತ ಹೇಳಿ ಡಾಕ್ಟರ್ ಹೇಳಿಬಿಟ್ಟು ಹೊರಟೋಗ್ತಾರೆ. ವಿವೇಕು ರೂಮಿಗೆ ಬರ್ತಾರೆ. ರೂಮ್ಗೆ ಬಂದ್ಬಿಟ್ಟು, ಸಿಸ್ ಏನು ಮಾಡಿಕೊಂಡೆ ನೀನು, ಹೇಗಾಯಿತು ಇದೆಲ್ಲ, ಎಂಥ ಸ್ಥಿತಿಲಿ ಇದೆಯಾ ನೀನು ಅಂತ ಹೇಳಿಬಿಟ್ಟು ಮಾತಾಡು ಸಿಸ್, ನಾನು ನಿನ್ನ ಅಣ್ಣ ಬಂದಿದ್ದೀನಿ, ಮಾತಾಡು, ನಾನು ಚೆನ್ನಾಗಿದ್ದೀನಿ, I am fine ಅಂತ ಹೇಳು ಸಿಸ್, ಹೇಳಮ್ಮ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ನರ್ಸ್ ಬರ್ತಾರೆ. ನರ್ಸ್ ಬಂದುಬಿಟ್ಟು, ಸರ್ ನೀವು ಆಚೆ ಇರಿ ಸರ್, ಪೇಷಂಟ್ಗೆ ತೊಂದರೆ ಆಗಬಾರ್ದಲ್ವಾ, ಅವರು ರೆಸ್ಟ್ ಮಾಡಬೇಕು, ಪ್ಲೀಸ್ ಆಚೆ ಬನ್ನಿ ಸರ್ ಅಂತ ಹೇಳಿ ನರ್ಸ್ ಕರೀತಾರೆ. ಆಗ ವಿವೇಕ್ ಏನನ್ನು ಮಾತಾಡದೆ ತನ್ನ ತಂಗಿನ ನೋಡಿಕೊಂಡು ದುಃಖದಿಂದ ಆಚೆ ಹೋಗ್ತಾನೆ. ಇನ್ನೊಂದು ಕಡೆ ಈ ಕಾವೇರಿ ಹಾಗೆ ಅಗಸ್ತ್ಯ, ಈ ಪ್ರಮೋದ ದೇವಿಯವರು, ಶಶಿ ಅವರು ನಾಲ್ಕು ಜನ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅನಿಕಾ ಮತ್ತು ಅಂಬಿಕಾ ಇಬ್ಬರು ಕೂಡ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇಷ್ಟಕ್ಕೆಲ್ಲ ಕಾರಣ ಆ ಕಾವೇರಿ, ಆ ಕಾವೇರಿ ಎಲ್ಲ ಸತ್ಯನೂ ಕೂಡ ಬಾಯಿ ಬಿಟ್ಟಿದ್ದಾಳೆ ಅಂತ ಹೇಳಿ ಗೊತ್ತಿರೋ ವಿಷಯ ಎಲ್ಲನೂ ಕೂಡ ಅನಿಕಾ ಅಂಬಿಕಾ ಹತ್ರ ಹೇಳ್ತಾ ಇರ್ತಾಳೆ. ಮಳ್ಳಿ ಥರ ಇದ್ಕೊಂಡು ಎಲ್ಲನೂ ಸಾಧಿಸ್ಬಿಟ್ಟಿದ್ದಾಳೆ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಅಂಬಿಕಾನು ಕೂಡ ತುಂಬಾ ಕೋಪದಲ್ಲಿ ಈ ಕಡೆ ಕಾವೇರಿನ ನೆನೆಸ್ಕೊಂಡು ಅವಳನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಇಷ್ಟೆಲ್ಲ ಆಗಿರೋದು ನನ್ನಿಂದನೇ ಅಂತ ಹೇಳಿ ಅತ್ತೆ ಮತ್ತು ಶಶಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ನಾವು ಮದುವೆ ಮಾಡೋದಕ್ಕೆ ಹೊರಟಿದ್ದು ತಪ್ಪು ಅಂತ ಹೇಳಿ ಮಾತಾಡ್ತಿರ್ತಾರೆ ಅಂತ ಹೇಳಿ ಈ ಕಡೆ ಅಂಬಿಕಾ ಮಾತು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಹೌದು, ಇಷ್ಟಕ್ಕೆಲ್ಲ ಕಾರಣ ಅಂಬಿಕಾನೇ, ಅಂಬಿಕಾನೇ ಈಗೆಲ್ಲದಕ್ಕೂ ಕಾರಣನೇ ಆಗಿರೋದು ಅಂತ ಹೇಳಿ ಪ್ರಮೋದ ದೇವಿ, ಶಶಿ ಮತ್ತು ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈಗಾಗಲೇ ಕಾವೇರಿ ಮತ್ತು ಅಗಸ್ತ್ಯನಿಗೆ ಮದುವೆ ಆಗಿದೆ ಅನ್ನೋ ಒಂದು ಸತ್ಯ ಗೊತ್ತಿದ್ರೂ ಕೂಡ ಈ ಕಡೆ ಮತ್ತೆ ವೃಂದನ್ ಜೊತೆ ಮದುವೆ ಮಾಡೋಕೆ ಕೊಟ್ಟಿದ್ಲಲ್ಲ ಅಂಬಿಕಾ, ಅಂಬಿಕಾ ಅಂದೆ ಎಲ್ಲ ತಪ್ಪು ಅಂತ ಹೇಳಿ ಪ್ರಮೋದ ದೇವಿ ಅವರು ಹೇಳ್ತಾ ಇರ್ತಾರೆ. ಹೌದು ಅಮ್ಮ, ಈಗ ಅನಿಕಾ ಮೈಂಡಲ್ಲಿ ಇದ್ದಿದ್ದು ಒಂದೇನೆ, ನನ್ನ ಮಗಳ ಜೀವನ ಹಾಳಾಗಬಾರ್ದು ಅನ್ನೋದು ಅಷ್ಟೇ ಅವಳಿಗೆ ಇದ್ದಿದ್ದು. ಈ ಕಡೆ ಮಗ ಮತ್ತು ಸೊಸೆ ಜೀವನ ಹಾಳಾಗುತ್ತೆ ಅಂತ ಅವಳು ಯಾವತ್ತೂ ಕೂಡ ಯೋಚನೆ ಮಾಡಲಿಲ್ಲ. ಕಾವೇರಿನ ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ಅವಳು ರೆಡಿ ಇರಲಿಲ್ಲ, ಅದೇ ಅವಳಿಗೆ ಕಷ್ಟ ಆಗಿದ್ದು. ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಅಂಬಿಕಾನೇ ಅಂತ ಹೇಳಿ ಶಶಿನೂ ಕೂಡ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ನಮಗೆ ಆಪ್ಷನ್ಸ್ ಇರಲಿಲ್ಲ ಕಣೆ, ಅವತ್ತು ವಿವೇಕ್ ಮತ್ತು ವೃಂದ ಮಾತಾಡೋದಕ್ಕೆ ಎಲ್ಲದಕ್ಕೂ ಕೂಡ ಒಪ್ಕೋಬೇಕಾಗಿತ್ತು, ಬೇರೆ ಆಪ್ಷನ್ಸ್ ಏನಿತ್ತು ಹೇಳು ಅಂತ ಹೇಳಿ ಈ ಕಡೆ ಅಂಬಿಕಾನು ಕೂಡ ಮಗಳ ಹತ್ರ ಹೇಳ್ತಾ ಇರ್ತಾರೆ. ನಾನು ಹೇಳ್ದೆ ಅಲ್ವಾ ಮಾಮ್, ಆ ಕಾವೇರಿನ ಓಡಿಸ್ಬಿಡ್ಬೇಕು, ಈ ಮಂಟಪದಲ್ಲಿ ಅವಳು ಇರೋದು ಬೇಡ ಅಂತ ಹೇಳಿ. ನೋಡಿ ಮಾಮ್, ಇವತ್ತ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಅವಳೇ. ಅವಳು ಅಗಸ್ತ್ಯನ ಜೀವನದಲ್ಲಿ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ವೃಂದನ್ ಜೊತೆ ಅಗಸ್ತ್ಯ ಮದುವೆ ಆಗ್ತಾ ಇದ್ದ. ಹಾಗೆ ವಿವೇಕ್ ಮತ್ತು ನಾನು ಇಬ್ಬರು ಕೂಡ ಸುಖವಾಗಿರ್ತಾ ಇದ್ವಿ ಅಂತ ಹೇಳಿ ಅನಿಕಾ ಹೇಳ್ತಾ ಇರ್ತಾಳೆ. ಹೌದು ಕಣೆ, ಇಷ್ಟಕ್ಕೆಲ್ಲ ಕಾರಣ ಅವಳೇ ಅಂತ ಹೇಳಿಬಿಟ್ಟು ಕಾವೇರಿ ಮೇಲೆ ಕೆಂಡಮಂಡಲ ಕಾರ್ತಾ ಇರ್ತಾಳೆ ಅಂಬಿಕಾ. ಇನ್ನೊಂದು ಕಡೆ ಈಗ ಆಗೋದೆಲ್ಲ ಆಗೋಗಿದೆ, ಇದೆಲ್ಲದಕ್ಕೂ ಕೂಡ ಒಂದು ಅಂತ್ಯ ಅಂತ ಇದ್ದೇ ಇರುತ್ತಲ್ವ, ಏನಾಗಬೇಕು ಅಂತ ಇರುತ್ತೋ ಅದೇ ಆಗೋದು. ಇವಾಗ ಅವರಿಗೆ ಫೋಟೋನ ಕಳಿಸಿದ್ ಯಾರು ಅಂತ ಹೇಳ್ಬಿಟ್ಟು ಅಗಸ್ತ್ಯ ವಿಚಾರಿಸ್ಕೊಳ್ತಾ ಇರ್ತಾರೆ. ವಿಚಾರಿಸ್ಕೋಬೇಕಾದ್ರೆ ಪಾಮ್ ನೀವಾ ನೀವಾ ಅಂತ ಹೇಳಿ ಕೇಳಿದಾಗ, ಇಲ್ಲ, ಇವಾಗ ಆಗಿರೋದ್ರ ಬಗ್ಗೆ ಹೇಳ್ಕೊತ ಕೂತ್ಕೊಂಡ್ರೆ ಆಗೋದಿಲ್ಲ, ಮುಂದೆ ಏನಾಗಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಇವಾಗ ಆ ಸತ್ಯನ ನಾನು ಮುಚ್ಚಿಡಲೇಬೇಕು ಅಂತ ಹೇಳಿಬಿಟ್ಟು ಪ್ರಮೋದ ದೇವಿಯವರು ಮನಸ್ಸಲ್ಲೇ ಮಾತಾಡಿಕೊಂಡು ಇಲ್ಲ ಅಂತ ಹೇಳಿ ಸುಳ್ಳನ್ನು ಹೇಳ್ತಾರೆ. ಆಗ ಶಶಿ ಮತ್ತು ಪ್ರಮೋದ ದೇವಿಯವರು ಇಬ್ಬರು ಕೂಡ ಸ್ವಲ್ಪ ಕಾಮಾಗ್ತಾರೆ. ಅವರಿಬ್ಬರು ಫುಲ್ಲು ಟೆನ್ಷನ್ನಾಗೇ ಇರ್ತಾರೆ. ಇನ್ನೊಂದು ಕಡೆ ಈ ಅಂಬಿಕಾ ಇದ್ದವಳು, ಇಲ್ಲ, ಆ ಫೋಟೋನ ಯಾರು ಕಳಿಸಿದ್ದಾರೆ ಅನ್ನೋದನ್ನು ನಾನು ಕಂಡು ಹಿಡದೇ ಹಿಡಿತೀನಿ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಅಂಬಿಕಾ ಹೇಳ್ತಾ ಇರ್ತಾಳೆ. ಅಷ್ಟಕ್ಕೂ ಈಗೆಲ್ಲಾದರೂ ಫೋಟೋನ ವಿವೇಕ್ ನೋಡಿದ್ರೆ ಏನು ಇಷ್ಟೊತ್ತು ಏನಾದರೂ ಹೇಳ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಿತ್ತು, ಆದರೆ ಈಗ ಆ ಫೋಟೋಸ್ನೆಲ್ಲ ವಿವೇಕ್ ನೋಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹೌದು ಕಣೆ, ಆ ಫಸ್ಟು ಆ ಫೋನನ್ನು ಇಸ್ಕೊಂಡು ಆ ಫೋನಲ್ಲಿರುವಂತಹ ಫೋಟೋಸ್ನೆಲ್ಲನೂ ಕೂಡ ಡಿಲೀಟ್ ಮಾಡಬೇಕು, ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಫಸ್ಟು ಆ ಫೋಟೋಗೆ ಒಂದು ಗತಿ ಕಾಣಿಸೋಣ ಬಾರೆ ಅಂತ ಹೇಳ್ಬಿಟ್ಟು ಅಂಬಿಕಾ ಮತ್ತು ಅನಿಕಾ ಇಬ್ಬರು ಕೂಡ ಅಲ್ಲಿಂದ ಹೋಗ್ತಾರೆ. ಇನ್ನು ವಿವೇಕ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಬರ್ತಾರೆ. ವಿವೇಕ್ ತುಂಬಾ ಬೇಜಾರಲ್ಲಿ ಕುತ್ಕೊಂಡಿರ್ತಾರೆ. ವಿವೇಕ್ ಅಂತ ಹೇಳಿ ಅನಿಕಾ ಬರ್ತಾರೆ. ಆಗ ನಾನು ಹೇಳ್ತಾ ಇದ್ದೆ ಅಲ್ವಾ ಅವಿ, ಇಲ್ಲಿ ಏನೋ ಇದೆ ಅಂತ ಹೇಳಿ. ಹೌದು ಅವಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ ಎಲ್ಲರೂ ಕೂಡ, ನೀವೇನೋ ಒಂದು ಸತ್ಯನ ಮುಚ್ಚಿಡ್ತಾ ಇದ್ದೀರಾ, ಏನೋ ಮುಚ್ಚಿಡ್ತಾ ಇದ್ದೀರಾ ಅಂತ ನಾನು ಅವತ್ತಿಂದಾನು ಹೇಳ್ತಾನೆ ಬರ್ತಿದ್ದೆ. ಆದರೆ ನೀವು ನನಗೆ ಏನನ್ನೋ ಹೇಳ್ಬಿಟ್ಟು ಯಾಮಾರಿಸ್ತಾ ಇದ್ರಿ, ನೀವು ಏನೋ ಹೇಳಿದ್ದೀರಾ, ಅಲ್ಲಿ ಏನೋ ನಡೆದಿದ್ದೆ, ಅದಕ್ಕೇ ವಿ ಅವಳು ಆ ರೀತಿ ಮಾಡ್ಕೊಂಡಿರೋದು. ನನಗೆ ನನ್ನ ತಂಗಿ ಈ ರೀತಿ ಆಗೋದಕ್ಕೆ ಕಾರಣ ನೀವುಗಳೇ, ನೀವೇ ಏನೋ ಮುಚ್ಚಿಟ್ಟಿದ್ದೀರಾ, ಏನು ಅಂತ ಹೇಳಿ ಅಂತ ಹೇಳಿ ಕೇಳ್ತಾರೆ. ಅಗಸ್ತ್ಯ ನಿನಗೇನಾದರೂ ಗೊತ್ತಾ ಹೇಳು, ನಿನ್ನ ಹತ್ರ ಅವಳು ಹೇಳಿ ಹೋಗಿರ್ತಾಳೆ ಹೇಳು ಅಂತ ಹೇಳಿ ಅಗಸ್ತ್ಯನು ಪ್ರಶ್ನೆ ಮಾಡ್ತಾರೆ. ಆಗ ಅಗಸ್ತ್ಯ, ಬಾವ ನಾನು ಮಂಟಪದಲ್ಲಿ ಅಲ್ಲೇ ಇದ್ದೆ ಅಲ್ವಾ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಾಗೆ ಅತ್ತೆ ಅವಿ ನೀವೇ ಅಲ್ವಾ ಅವಳನ್ನ ರೆಡಿ ಮಾಡಿದ್ದು, ಹೇಳಿ, ನಿಮಗೆ ಸತ್ಯ ಗೊತ್ತಿರುತ್ತೆ, ಏನಾದರೂ ಮಾತಾಡಿದ್ರ ಹೇಳಿ ಅಂತ ಹೇಳಿ ಮತ್ತೆ ಅವ್ರನ್ನ ಕೇಳ್ತಾರೆ. ಕಾವೇರಿ ಅವರೇ, ಅವಳು ನಿನ್ನ ವಿಷಯಕ್ಕೆ ಜಾಸ್ತಿ ಅವಳು ಡಿಸಪಾಯಿಂಟ್ ಆಗ್ತಾ ಇದ್ಲು, ಏನಾಯಿತು ಅಂತ ಹೇಳಿ ಕಾವೇರಿ ಅವರೇ ಅಂತ ಹೇಳಿ ಎಲ್ಲರೂ ಕೂಡ ಕೇಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಯಾರೂ ಕೂಡ ಏನನ್ನು ಮಾತಾಡ್ತಾ ಇರೋದಿಲ್ಲ. ಇಲ್ಲ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋ ಒಂದು ಮಾತನ್ನೇ ಹೇಳ್ತಾ ಇರ್ತಾರೆ. ಆಗ ರವಿ ಇದ್ದವನು ವಿವೇಕ್, ಆ ರೀತಿ ಎಲ್ಲ ಏನೂ ಆಗಿರೋದಿಲ್ಲ, ನೀನು ಸುಮ್ಮನೆ ಇರಪ್ಪ, ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ಅವಳಿಗೆ ಹುಷಾರಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅನಿಕನು ಕೂಡ ಹೌದು, ನೀವು ಇನ್ನಾಡಿ ಟೆನ್ಷನ್ ಮಾಡ್ಕೋಬೇಡಿ, ಅವಳಿಗೆ ಏನಾದರೂ ಬೇಕಾಗಿರುತ್ತೇನೋ ಅದಕ್ಕೆ ಹೋಗಿರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳಿಗೆ ಬೇಕಾಗಿದ್ದರೆ ನಮ್ಮ ನಮ್ಮನ್ನು ಕೇಳಬೇಕಿತ್ತು, ಡ್ರೈವರ್ನ ಕರ್ಕೊಂಡು ಹೋಗ್ಬೇಕಿತ್ತು, ಅವಳು ಒಬ್ಬಳೇ ಯಾಕೆ ಹೋದ್ಲು, ಅದರಲ್ಲೂ ಅಷ್ಟೊಂದು ಸ್ಪೀಡಾಗಿ ಹೋಗೋ ಅಂಥದ್ದಾದರೂ ಏನಿತ್ತು, ಅವಳು ಮದುಮಗಳು, ಇಷ್ಟಪಟ್ಟು ಮದುವೆ ಆಗ್ತಿದ್ದಂಥವಳು ಮದುವೆ ಮಂಟಪದಿಂದ ಆಚೆ ಹೋಗೋ ಅಂಥದ್ದು ಏನಿತ್ತು ಅಂತ ಹೇಳಿಬಿಟ್ಟು ತುಂಬಾ ತಲೆ ಕೆಡಿಸ್ಕೊಂಡಿರ್ತಾನೆ. ಆದರೆ ಅವನಿಗೆ ಉತ್ತರ ಯಾರು ಕೂಡ ಕೊಡ್ತಾ ಇರೋದಿಲ್ಲ. ನಿಮ್ಮಿಂದನೇ ಅವಳು ಈ ರೀತಿ ಮಾಡ್ಕೊಂಡಿದ್ದಾಳೆ ಅನ್ನೋ ಸತ್ಯ ಗೊತ್ತಾಯಿತು ಅಂತಂದರೆ ನಾನು ಯಾರನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಕೂಗಾಡ್ತಾ ಇರ್ತಾರೆ ವಿವೇಕ್ ಅವರು. ಹಾಗೆ ಕಾವೇರಿ, ಅಗಸ್ತ್ಯ ಎಲ್ಲರೂ ಕೂಡ ತುಂಬಾ ಶಾಕ್ ಮಾಡ್ಕೊಳ್ಳ ಶಾಕ್ ಆಗಿರ್ತಾರೆ. ಇವರು ಈ ರೀತಿ ತಲೆ ಕೆಡಿಸ್ಕೊಂಡು ಈ ರೀತಿ ಆಡೋದನ್ನು ನೋಡೋದಕ್ಕೆ ಯಾರ ಕೈಯಿಂದನೂ ಆಗ್ತಾ ಇರೋದಿಲ್ಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.